Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಸಾಂಗ್ ಎಲ್ಲ ಹಾಕೊಂಡು ಚೆನ್ನಾಗಿ ಎಣ್ಣೆ ಎಲ್ಲ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನ ನೋಡಿದ್ ವೇದ, ಎಂತ ಸಾವ ಇದು, ನಾವ್ ಎಲ್ಲಿಗೋದ್ರು ನಮ್ ಹಿಂದೆನೆ ಬರ್ತಾರಲ್ಲ, ಇವತ್ತಂತೂ ಅವನೇನಾದ್ರೂ ನಮ್ ಮುಂದೆ ಬಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಕ್ಕ ಅಂತ ಸೌಂದರ್ಯ ಹೇಳ್ತಾ ಇರ್ತಾಳೆ. ಇವ್ರ ಸವಾಸ ಎಲ್ಲ ನಮಗ್ ಬೇಡ ಆಯ್ತಾ, ನಡಿ ಹೋಗುವ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ವಿಕ್ರಮು ಬಲವಂತಾಗಿ ವೇದನ ಎಳ್ಕೊಂಡ್ ಬಂದು ಬೆಂಕಿ ಎಲ್ಲ ಹಾಕಿ, ನನ್ನ ಮರ್ಯಾದೆ ತೆಗೆದ್ಬಿಟ್ಟೆ ಅಲ್ಲ ನೀನು, ಇನ್ನು ಮುಂದೆ ನಿನ್ನ ಸುಖ ದುಃಖ ನೋವು ನಲಿವು ಎಲ್ಲ ನನ್ನ ಕೈಲೇ ಉಂಟು ಆಯ್ತಾ, ಪ್ರತಿ ಹೆಜ್ಜೆಯಲ್ಲೂ ನಾನು ನಿನ್ನ ಜೊತೆಯಲ್ಲೇ ಇರ್ತೇನೆ. ಹಳೆ ಕಥೆಯಲ್ಲಿ ವಿಕ್ರಮಿಂದ ಬೇತಾಳ ಬರ್ತಾಳೆ, ಆದ್ರೆ ಈ ಕಥೆಯಲ್ಲಿ ಬೇತಾಳನಿಂದ ಈ ವಿಕ್ರಮ್ ಬರ್ತಾನೆ. ಈ ಭೂಮಿ ಆಕಾಶ ನೀರು ಅಗ್ನಿ ವಾಯು ಮೇಲೆ ಸಾಕ್ಷಿ, ನಾನ್ ನಿನ್ ಜೊತೆನೆ ಇರ್ತಾನೆ ಆಯ್ತಾ ಅಂತ ಹೇಳಿ ಅವಳ ಕೈನ ಇಟ್ಕೊಂಡು ಬೆಂಕಿ ಸುತ್ತ ಸಪ್ತಪದಿ ತುಳಿತಾ ಇರ್ತಾನೆ. ವೇದಂಗೆ ತುಂಬಾನೇ ಕೋಪ ಬಂದು ಅವನನ್ನೇ ಗುರಾಯಿಸ್ತಾ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.